ಪ್ರಯೋಜನಗಳನ್ನು, ಸರ್ಕಾರದ ಆ ಪ್ರೋತ್ಸಾಹಕ ಯೋಜನೆಗಳನ್ನು ತಾವೆಲ್ಲರೂ ಕೂಡ ಪಡ್ಕೊಳ್ಳೋದ್ರ ಜೊತೆಗೆ ಉತ್ತಮವಾಗಿರ್ತಕ್ಕಂಥ ಕಲಿಕೆ ನಿಮ್ಮಲ್ಲಿ ಆಗಬೇಕು, ಉತ್ತಮವಾಗಿರ್ತಕ್ಕಂಥ ಮೌಲ್ಯಗಳನ್ನು ಕಲಿಬೇಕು, ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಪಡಿಬೇಕು, ತನ್ಮೂಲಕವಾಗಿ ಒಳ್ಳೆಯ ಅಂಕಗಳನ್ನು ಪಡಿಬೇಕು. ಶುದ್ಧ ನಡತೆಯ ವಿದ್ಯಾರ್ಥಿಗಳಾಗಿ ಈ ಶಾಲೆಯಲ್ಲಿ ಓದಿದ್ಕೂ ಕೂಡ ನೀವು ಹೆಮ್ಮೆಯ ಆದರ್ಶ ವಿದ್ಯಾರ್ಥಿಗಳಾಗಿ ನೀವು ಹೊರಹೊಮ್ಮಬೇಕು. ಈ ದೇಶಕ್ಕೆ ನೀವು ಮಾದರಿಯ ವಿದ್ಯಾರ್ಥಿಗಳು ಆಗಬೇಕು ಅಂತಕ್ಕಂಥ ಭಾವನೆಯನ್ನು ನಾನು ಇಲಾಖೆಯ ಪರವಾಗಿ ವ್ಯಕ್ತಪಡಿಸ್ತಾ ಇದ್ದೇನೆ. ಒಟ್ಟಾರೆ ಈ ಎಲ್ಲ ಯೋಜನೆಗಳು ಏನಪ್ಪಾ ಅಂದರೆ ಫಲಪ್ರದವಾಗಬೇಕು, ಸರಿಯಾದ ರೀತಿ ತಮಗೆ ಮುಟ್ಟಬೇಕು ಅಂತಕ್ಕಂಥದ್ದು ಬಹಳ ಉದ್ದೇಶ ಇದೆ. ನಾವು ಆ ಕೆಲಸವನ್ನು ಇಲಾಖೆ ಪರವಾಗಿ ಚಾಚು ತಪ್ಪದ ರೀತಿಯಲ್ಲಿ ಮಾಡ್ತಾ ಇದ್ದೀವಿ. ನೋಡಿ, 22ನೇ ತಾರೀಕು ಉದ್ಘಾಟನೆ ಆಗಬೇಕಾಗಿತ್ತು. 22ನೇ ತಾರೀಕು ಎಷ್ಟೇ ಇದ್ದಿದ್ರು ಕೂಡ ನಮಗೆ ಅದೆಲ್ಲದೂ ಕೂಡ ಬಂದಿದೆ.